ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಶಾಖ ಒಂದು ದೊಡ್ಡ ಒಂದು ಸ್ಕೆಚನ್ನೇ ಹಾಕಿದಾಳೆ. ಏಕಡಿ ರಾಮಾಚಾರಿ ಜೀವನೇ ತೆಗೆಯೋಕೆ ಮುಂದಾಗ್ತಿದ್ದಾಳೆ ವೈಶಾಖ. ಏನಪ್ಪ ಈ ರೀತಿಯಾಗಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಓ ಮೈ ಗಾಡ್, ಇದ್ದಕ್ಕಿದ್ದಂತೆ ವೈಶಾಖ ರಾಮಾಚಾರಿ ಮೇಲೆ ಮುಗಿ ಬಿದ್ದದ್ ಯಾಕೆ? ಏನಾಯ್ತು, ಏನ್ ಕತೆ? ಚಾರು ಹೆದ್ರಿ ಬೀದಿಲಿ ಓಡ್ತಿರೋದು ಯಾಕೆ, ಏನಾಯ್ತು? ಇದನ್ನೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವುದು ಕೂಡ ಅನ್ಕೊಂಡಾಗೆ ಆಗ್ತಿಲ್ಲ. ಇಲ್ಲಿ ಚಾರು ರುಕ್ಕುನ ಒಳ್ಳೆಯವಳು ಅಂತ ಅನ್ಕೊಂಡಿದ್ದಾಳೆ, ಬಟ್ ರುಕ್ಕು ಒಳ್ಳೆಯವರ ಖಂಡಿತ ಇಲ್ಲ. ರುಕ್ಕು ಯಾವುದೇ ಕಾರಣಕ್ಕೂ ಒಳ್ಳೆಯವರಾಗೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಲ್ಲಿ ರುಕ್ಕು ತನ್ನ ಆಟ ಶುರು ಮಾಡ್ಕೊಂಡಿದ್ದಾಳೆ, ಬಟ್ ಅವಳ ಆಟ ಶುರುವಾದರೂ ಕೂಡ ಇಲ್ಲಿ ಚಾರುಗೆ ರುಕ್ಕು ಮೇಲೆ ಅನುಮಾನ ಬರ್ತಿಲ್ಲ. ಅದನ್ನೆಲ್ಲ ಮಾಡಿರೋದು ವೈಶಾಖ ಅಂತಾನೆ ಅನ್ಕೊಂಡಿದ್ದಾಳೆ. ಜೊತೆಗೆ ವೈಶಾಖ ಮಿತಿ ಮೀರಿ ಬೇರೆ ಇನ್ನೇನೋ ಮಾಡಬಹುದು ಅನ್ನೋದು ಕೂಡ ತುಂಬ ಚೆನ್ನಾಗಿ ಗೊತ್ತದೆ ಇಲ್ಲಿ ಚಾರುಗೆ. ಅದೇ ವಿಷಯವಾಗಿ ಇಲ್ಲಿ ಮಾತನಾಡ್ತಾರೆ. ಇಲ್ಲಿ ಚಾರು ಅನ್ಕೋತಾಳೆ, ಖಂಡಿತವಾಗ್ಲೂ ಆಕೆ ಬೇರೆ ಏನೋ ಮಾಡ್ಬೋದು, ಇದೆಲ್ಲ ವೈಶಾಖಂದೆ ಕೆಲಸ, ಅವಳು ಬೇರೆ ಲೆವೆಲ್ಗೂ ಕೂಡ ಹೋಗ್ಬೋದು, ಆದರೆ ಯಾವುದೇ ಲೆವೆಲ್ಗೆ ಹೋದರೂ ಕೂಡ ನಾನು ರೆಡಿ ಆಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ನಂತರ ರಾಮಾಚಾರಿ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಆಫೀಸ್ಗೆ ಹೊರಡ್ತಾ ಇದ್ರೆ ಈ ಕಡೆ ಚಾರು ಸರಿ ಆಯಿತು ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಬೇರೆದೇ ಒಂದು ಘಟನೆ ನಡೆದಿರುತ್ತೆ. ಇಲ್ಲಿ ರಾಮಾಚಾರಿ ಆಫೀಸ್ಗೆ ಹೋಗೋಕ್ಕೂ ಮುನ್ನ ಇಲ್ಲಿ ವೈಶಾಖ ಮೆಟ್ಲು ಮೇಲೆ ಎಣ್ಣೆನ ಹಾಕೊಂಡು ಚೆಲ್ಕೊಂಡು ಬಂದಿರ್ತಾಳೆ. ಅದನ್ನ ನೋಡೇ ಬಿಡ್ತಾಳೆ ಚಾರು. ಏನಕ್ಕ ಮಾಡ್ತಿದ್ಯಾ, ಎಣ್ಣೆ ಯಾಕೆ ಹಾಕ್ತಿದ್ಯಾ ಮೆಟ್ಲು ಮೇಲೆ ಅಂತ. ಯಾಕೆ ಅಂದ್ರೆ ನೀನು ಈ ಮನೆಯವರೆಲ್ಲ ಸೇರ್ಕೊಂಡು ನನ್ನ ಕಾಲಿಗೆ ಹೊಡೆದು ಹೇಗೆಲ್ಲ ನೋವು ಮಾಡಿದ್ರೆ ಅದನ್ನೆಲ್ಲ ಸೇರ್ ತೀರಿಸ್ಕೋಬೇಕು ಅಲ್ವಾ, ಅದೇ ಕಾರಣಕ್ಕೋಸ್ಕರನೇ ಎಣ್ಣೆ ಹಾಕ್ತಿರೋದು. ಈ ಎಣ್ಣೆ ಮೇಲೆ ಯಾರಾದರೂ ಜಾರು ಬಿದ್ದರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ, ಕೈ ಕಾಲು ಮುರಿದು ಹೋಗುತ್ತೆ. ಅದು ನಿಮ್ಮ ಅತ್ತೆ ಮಾವ ಆಗಲಿ ಅವ್ರ ಕೈ ಕಾಲು ಮುರಿಯತ್ತೆ, ನಿನ್ನ ಗಂಡಂದಾಗಲಿ ಅವನಿಗೂ ಕೈ ಕಾಲು ಮುರಿಯತ್ತೆ. ಯಾರಿಗೆ ಮುರಿದ್ರೂ ಕೂಡ ನೋವಾಗೋದು ಯಾರಿಗೆ? ನಿನಗೆ ತಾನೇ. ಇದೇ ತಾನೇ ಇದ್ರಲ್ಲಿ ಕಾಮನ್ನು. ನನಗೇನಾಗಬೇಕಾಗಿರೋದು ನಿನಗೆ ನೋವಾಗೋದು, ನಿನಗೆ ಸಂಕಟ ಕೊಡೋದು, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ನಿನ್ಗೆ ಯಾರಿಗೆ ನೋವು ಮಾಡೋದಕ್ಕೂ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಹೌದಾ, ನೋಡೇ ಬಿಡೋಣ, let's see ಅಂತ ವೈಶಾಖ ಹೇಳ್ತಾರೆ. ಜೊತೆಗೆ ಈ ಕಡೆ ವೈಶಾಖ ಹೋಗ್ತಿದ್ದಾಗೆ ಆ ಮೆಟ್ಲು ಮೇಲೆ ಚೆಲ್ಲಿರ್ತಕ್ಕಂಥ ಎಣ್ಣೆನ ಕ್ಲೀನ್ ಮಾಡೋಕೆ ಮುಂದಾಗ್ತಿದ್ದಾಳೆ ಚಾರು. ಅದೇ ನಡುವೆ ರಾಮಾಚಾರಿ ಬಂದು ನಾನು ಆಫೀಸ್ಗೆ ಹೋಗ್ತೀನಿ ಅಂತ ಚಾರುಗೆ ಹೇಳೋದು. ತದನಂತರ ಈ ಕಡೆ ಚಾರು ಸರಿ ರಾಮಾಚಾರಿ ಅಂದ ತಕ್ಷಣ ಏನ್ರಿ ಚಾರು ಮೇಡಮ್, ಇಷ್ಟು ದಿನ ಆಫೀಸ್ಗೆ ಹೋಗ್ತೀನಿ ಅಂದಾಗ ನಾನು ಎದುರುಗಡೆ ಬರ್ತಿದ್ರೆ ಯಾಕೆ ಇವತ್ತು ಈ ಎಣ್ಣೆನ ತೆಗಿತಿದ್ನಲ್ವಾ, ಅದಕ್ಕೋಸ್ಕರನೇ ಒರೆಸ್ತಿದ್ನಲ್ವಾ, ಅದಕ್ಕೋಸ್ಕರನೇ ಮರ್ತೋಯ್ತು ರಾಮಾಚಾರಿ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಂತರ ಎದುರುಗಡೆಯಿಂದ ಚಾರು ಬರುವುದು, ಒಳಗಡೆಯಿಂದ ರಾಮಾಚಾರಿ ಬರುವುದು. ರೆಡಿನಾ ರಾಮಾಚಾರಿ, ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಬರ್ತಿದ್ದಾಗೆ ರಾಮಾಚಾರಿ ಕೂಡ ಬರಬೇಕು. ಅಷ್ಟರಲ್ಲಿ ಹೋಟ್ಲು ಹೊಸ್ಲನ್ನ ದಾಟುವ ಸಮಯದಲ್ಲಿ ಹಾಗೆ ಸ್ಕಿಡ್ ಆಗಿ ಬಿದ್ದೇ ಬಿಡ್ತಾರೆ. ಇನ್ನೇನೋ ಬಿದ್ದು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಚಾರು ಇಟ್ಕೋತಾಳೆ, ಏನಿದು ರಾಮಾಚಾರಿ ಯಾಕೆ ಸ್ಲಿಪ್ ಆದೆ ಅಂದಾಗ ಸ್ಲಿಪ್ ಆಯಿತು ಮೇಡಮ್, ನಿಮ್ಮನ್ನು ನೋಡ್ಕೊಂಡು ಬಂದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ರಾಮಾಚಾರಿ, ಹುಷಾರು ಅಂತ ಹೇಳಿದಾಗ ನಾನು ಏನು ಹೆಚ್ಚು ಕಡಿಮೆ ಆಗ್ಬಿಡತ್ತೆ? ನಿಮ್ಮನ್ನ ಇದೇ ರೀತಿ ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಕಳೆದೋಗ್ಬಿಡ್ತೀನಿ. ಈಗ ನಿಮ್ಮನ್ನ ನೋಡ್ಕೊಂಡು ಜಾರ್ ಬಿದ್ದಿದ್ದೀನಿ, ಆಮೇಲೆ ನನ್ನ ಮನಸ್ಸು ಕೂಡ ಇಲ್ಲಿ ಉಳಿಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಚಾರುಗೆ ಅನ್ಸತ್ತೆ ಅಲ್ಲಿ ವೈಶಾಖ ಹೇಳಿದ ಮಾತು, ಅದೇ ಕಾರಣಕ್ಕೋಸ್ಕರ ಇಲ್ಲಿ ರಾಮಾಚಾರಿನ ಹೋಗ್ಬೇಡ ರಾಮಾಚಾರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ತುಂಬ ಕೆಲಸ ಇದೆ ಮೇಡಮ್, ಹಾಗೆ ಆಮೇಲೆ ನಿಮ್ಮ ಮುಂದೆನೇ ಕುತ್ಕೊಂಡ್ಬಿಟ್ರೆ ಆಮೇಲೆ ಸತ್ತೋಗ್ಬಿಡ್ತೀನಿ ಅಷ್ಟೇ ನಾನು ಅಂದಾಗ, ದಯವಿಟ್ಟು ಈ ರೀತಿ ಮಾತಾಡಬೇಡ, ನೀನು ಹೊಡೆದು ಬಿಡ್ತೀನಿ ನಿನ್ನ ಅಂತ ಚಾರು ಹೇಳ್ತಾರೆ. ಸರಿ, ಹುಷಾರಾಗಿ ಹೋಗ್ಬಾ ರಾಮಾಚಾರಿ ಅಂತ ಹೇಳಿ ರಾಮಾಚಾರಿನ ಕಳಿಸ್ಕೊಡ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಈ ಕಡೆ ವೈಶಾಖ ಬರ್ತಾಳೆ. ಏನ್ ಚಾರು, ಹೊಸ್ಲತ್ರ ರಕ್ತ ಅಂಟಿತ್ತು, ರಕ್ತ ಯಾರ ಕಾಲಿಂದ ಅಂಟಿರುತ್ತೋ ಅವ್ರ ಕಾಲಿನ ರಕ್ತ ಯಾರ್ಗ್ ಅಂಟಿರುತ್ತೋ ಅವರು ಮತ್ತೆ ವಾಪಸ್ ಮನೆಗೆ ಬರೋಲ್ಲ, ಬಂದ್ರೆ ಶವವಾಗೇ ಬರ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ ಅಲ್ವಾ ಅಂತ ಹೇಳ್ತಿದ್ದಾಗ ಇಲ್ಲಿ ಚಾರುಗೆ ಭಯ ಶುರು ಆಗ್ಬಿಡತ್ತೆ, ಏನ್ ಮಾತಾಡ್ತಿದ್ದಾಳೆ ಅಂತ. ಅಯ್ಯೋ ಸುಮ್ಮನೆ ಹೇಳ್ದೆ ಚಾರು, ಸುಮ್ಮನೆ ನೀನ್ ಯಾಕೆ ಭಯ ಪಡ್ತೀಯಾ? ಅದ್ರ ಬಗ್ಗೆ ಅದು ಒಂದು ಅಪಶಕುನ ಹಾಗೆ ಹೀಗೆ ಅಂತ ನೀನು ಅನ್ಕೊಂಡಿದ್ಯೋ ಇಲ್ವೋ, ಆದರೆ ನಾನು ಅದನ್ನು ನೆನಪಿಸ್ಲೇಬೇಕಲ್ವಾ, ಯಾಕೆ ಹೇಳು? ಆಮೇಲೆ ನಿನ್ನ ಗಂಡ ರಾಮಾಚಾರಿ ಹೊರಗಡೆ ಹೋಗಿದ್ದಾನೆ, ಮನೆಯಲ್ಲಿಲ್ಲ, ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ತೀಯಾ ಅಂತ ಕೇಳ್ತಿದ್ದಾರೆ. ನನ್ನ ಮನೆಯಲ್ಲಿ ಯಾರಿಗೆ ಏನೇ ಆಗೋದಕ್ಕೂ ಕೂಡ ನಾನಂತೂ ಬಿಡೋದಿಲ್ಲ ಅಂತ ಚಾರು ಹೇಳ್ತಿದ್ರೆ, ಮನೇಲಿದ್ದವ್ರಿಗೆ ಓಕೆ, ಮನೆಯಿಂದ ಹೊರಗಡೆ ಹೋದವ್ರಿಗೆ ಏನು ಮಾಡ್ತೀಯಾ? ನಿನ್ನ ಗಂಡ ಹೊರಗಡೆ ಹೋಗಿದ್ದಾನಲ್ವಾ, ವಾಪಸ್ ಮನೆಗೆ ಬರ್ತಾನೆ ಅಂತ ಅನ್ಕೊಂಡಿದ್ಯಾ ಅಂತದಾಗೆ ಕೋಪ ಎಲ್ಲಿರುತ್ತೋ ಚಾರು ತೆಗೆದು ಬಾರ್ಸೋಕೆ ಅಂತ ಹೋಗ್ತಾರೆ. ಬಟ್ ವೈಶಾಖ ಅಷ್ಟರಲ್ಲಿ ಇಟ್ಕೊಂಡ್ಬಿಡ್ತಾರೆ. ಏನು ಅನ್ಕೊಂಡಿದ್ಯಾ ನೀನು? ಏನೋ ನಾನು ಮುಂದೆ ವೇಗ ಹಾಕೊಂಡು ಬಂದು ನಿಂತು ಏನೋ ಜಬರ್ದಸ್ತ್ ತೋರಿಸ್ಕೊಂಡೆ, ಆದರೆ ಇವಾಗ ಏನು ಮಾಡ್ತೀಯ ನೀನು? ಬೋಳ ಹಣೆ, ಬಿಳಿ ಸೀರೆ, ಇದನ್ನೆಲ್ಲ ನೋಡಬೇಕು ಅಂತ ಆಸೆ ಆಗ್ತದೆ. ಜೊತೆಗೆ ಈ ಕೈಗಳು ತುಂಬ ಬಳೆ ಹಾಕೊಂಡಿದೆ, ಬಳೆ ಬಳೆಗಳು ಕೂಡ ಇರಬಾರ್ದು, ಅದನ್ನೆಲ್ಲ ನೋಡಬೇಕು ಅನ್ನೋ ಆಸೆ ಆಗ್ತದೆ. ಅದಕ್ಕೋಸ್ಕರನೇ ನಿನ್ನ ಗಂಡ ರಾಮಾಚಾರಿ ಮತ್ತೆ ವಾಪಸ್ ಮನೆಗೆ ಬರೋ ಚಾನ್ಸೇ ಇಲ್ಲ ಅಂತ ಹೇಳ್ತಿದ್ದಾರೆ. ವೈಶಾಖ ಈ ಮಾತನ್ನ ಕೇಳಿಸ್ಕೊಂಡಿದ್ದೆ ಇಲ್ಲಿ ಚಾರು ಶಾಕ್ ಆಗ್ಬಿಡ್ತಾಳೆ, ಅವಳಿಗೆ ಭಯ ಆಗೋಕೆ ಶುರು ಆಗ್ಬಿಡತ್ತೆ. ಏನ್ ಮಾಡ್ಕೋತೀಯ ನೀನ್? ನಂಬಿದ್ರೆ ನಂಬೋದು, ಬಿಟ್ರೆ ಬಿಡ್ಬೋದು, ಬಟ್ ನಾನು ಹೇಳೋ ಮಾತನ್ನ ಹೇಳಲೇಬೇಕಲ್ವಾ, ಅದಕ್ಕೋಸ್ಕರ ಹೇಳಿದ್ದೀನಿ. ಒಂದ್ ತಿಳ್ಕೊ, ದೇವ್ರಿದಾನೆ ಅಂತ ಚಾರು ಹೇಳ್ತಿದ್ದಾಗೆ ವೈಶಾಖ ಹೇಳ್ತಾರೆ, ದೇವ್ರಿದಾನೆ ದೇವ್ರಿದಾನೆ ಅಂತ ಎಲ್ಲಾ ದೇವ್ರ ಮೇಲೆ ಹಾಕ್ಬಿಟ್ರೆ ದೇವ್ರು ಏನಾಗ್ಬೇಕು? ಅವನಿಗೆ ಫ್ರಸ್ಟ್ರೇಷನ್ ಆಗ್ಬಿಡತ್ತೆ, ಯಾವ್ದನ್ನ ಕೂಡ ಸಹಿಸ್ಕೊಳಕ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಒಂದಷ್ಟು ಕುರುಹುಗಳನ್ನ ಕೊಡ್ತಾನೆ, ಆ ಕುರುಹುಗಳಿಂದಾನೇ ನಾವು ಎಚ್ಚೆತ್ಕೋಬೇಕು. ಒಂದ್ ಪಕ್ಷ ಎಚ್ಚೆತ್ಕೊಂಡ್ರೆ ನಾವು ಬಚಾವು, ಇಲ್ಲ ಯಾರು ಎಚ್ಚೆತ್ಕೋತಾರೋ ಅವ್ರ ಪರ ನಿಂತ್ಕೋತಾನೆ ನಿಮ್ ದೇವ್ರು ಅಂತ ವೈಶಾಖ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಂತರ ಇಲ್ಲಿ ಚಾರುಗೆ ಭಯ ಶುರುವಾಗುತ್ತೆ. ಅದಕ್ಕೋಸ್ಕರ ರಾಮಾಚಾರಿ ಕಾಲ್ ಮಾಡ್ತಾಳೆ, ಕಾಲ್ ಪಿಕ್ ಮಾಡ್ತಿಲ್ಲ, ಬೈಕಲ್ಲಿ ಹೋಗ್ತಿದ್ದಾರೆ. ಅಲ್ಲಿ ಒಂದು ಎಳ್ನೀರ್ ಅಂಗಡಿ ಹತ್ರ ನಿಂತ್ಕೋತಾರೆ. ನೋಡಿದ್ರೆ ರೌಡಿ ಥರ ಇದ್ದಾರೆ, ಆ ಮನುಷ್ಯನೇ ಕೊಚ್ಚಿ ಕೊಲೆ ಮಾಡ್ಬಿಡ್ತಾನೇನೋ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಒಂದು ರಕ್ಕಡ್ಡ ಫೇಸ್ ಅಂತ ಹೇಳ್ಬೋದು. ಎಳ್ನೀರು ತೊಗೊಂಡು ಕುಡಿತಾ ಇದ್ರೆ ಈ ಕಡೆ ಚಾರು ಮನೆಯಿಂದ ಓಡ್ಕೊಂಡು ಬರ್ತಿದ್ದಾಳೆ, ಗಾಡಿ ನಿಲ್ಲಿಸ್ತಿದ್ದಾಳೆ, ಯಾವ ಆಟೋ ಯಾವುದು ಕೂಡ ಸಿಗ್ತಾ ಇಲ್ಲ.
ತದನಂತರ ಬರ್ತದಾಳೆ ಬರ್ತದಾಳೆ, ಕಾಲ್ ಮಾಡ್ತಿದ್ದಾಳೆ, ಪಿಕ್ ಮಾಡ್ತಿಲ್ಲ. ಎಳ್ನೀರು ಕುಡ್ಕೊಂಡು ಹೋಗ್ತಾರೆ. ಹಾಗಿದ್ರೆ ಎಳ್ನೀರು ವ್ಯಕ್ತಿ ಏನು ಮಾಡಲಿಲ್ವಾ? ಖಂಡಿತ ಇಲ್ಲ ಕಣ್ರಿ, ಆ ವ್ಯಕ್ತಿ ನಾರ್ಮಲ್ ಮನುಷ್ಯನೇ, ಬಟ್ ನೋಡೋದಕ್ಕೆ ರಗಡಾಗಿದ್ದಾರೆ. ಅಲ್ಲಿರೋ ವ್ಯಕ್ತಿ ಕೂಡ ಅದನ್ನೇ ಹೇಳ್ತಾರೆ, ಯಾಕಪ್ಪ ಬರೋರ್ನೆಲ್ಲ ಈ ರೀತಿ ಗುರಾಯಿಸ್ಕೊಂಡು ಒಳ್ಳೆ ರೌಡಿ ಥರ ನೋಡ್ತೀಯ, ನೀನು ನೋಡಿದ್ರೆ ವ್ಯಾಪಾರನೇ ಆಗೋದಿಲ್ಲ, ಯಾಕೆ ಹಿಂಗಿರ್ತೀಯ, ಇನ್ನೊಂದು ಹತ್ತಾರು ಮಂದಿ ಬರ್ತಾರೆ, ನೆಟ್ಟಗೆ ಮುಖ ಇಟ್ಕೊಂಡು ವ್ಯಾಪಾರ ಮಾಡು ಅಂದಾಗ ನನಗೆ ಬರೋದೇ ಹಿಂಗೆ, ನಾನು ಇರೋದೇ ಹಿಂಗೆ ಅಂತ ಹೇಳ್ತಾರೆ. ನಂತರ ರಾಮಾಚಾರಿ ಹೋಗೋ ಟೈಮಲ್ಲಿ ಯಾರೋ ಬಂದು ನನಗೆ ಡ್ರಾಪ್ ಕೊಡಿ ಅಂತ ಹೇಳಿದಾಗ ಸರಿ ಅಂತ ಡ್ರಾಪ್ ಕೊಡ್ತಿದ್ದಾರೆ. ಬಟ್ ಆ ವ್ಯಕ್ತಿ ಇಲ್ಲಿ ರಾಮಾಚಾರಿ ವಿರುದ್ಧವಾಗಿ ವೈಶ್ವಕ ಬಿಟ್ಟಿರೋದು, ಕೈಯಲ್ಲಿ ಚಾಕು ಇಟ್ಕೊಂಡಿದ್ದೇನೆ, ಒಂದು ಐದು ನಿಮಿಷ ಮುಗಿಸ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಓಡ್ ಬರೋ ಬ್ಯುಸಿಯಲ್ಲಿ ಈ ಕಡೆ ಮರಕ್ಕೆ ತಾಕಿದ್ದೆ, ಅವಳ ಮಾಂಗಲ್ಯ ಚೈನ್ ಕಿತ್ತೋಗುತ್ತೆ, ಇದೇನು ಅಪಶಕುನನ ಅಂತ ಹೆದರ್ಕೊಂಡಿದ್ದೆ. ಓಡ್ ಬರ್ತಿದ್ದಾಳೆ ಬರ್ತಿದ್ದಾಳೆ, ಒಂದು ಆಟೋ ಸಿಕ್ಕೇ ಬಿಡುತ್ತೆ. ಅದರಲ್ಲಿ ರಾಮಾಚಾರಿನ ಚೇಸ್ ಮಾಡಿಕೊಂಡು ಹೋಗ್ತಿದ್ದಾಳೆ ಇಲ್ಲಿ ಚಾರು. ತದ ನಂತರ ಇಲ್ಲಿ ವೈಶಾಖ ಹತ್ರ ರುಕ್ಕು ಬಂದಿದ್ದೆ, ಏನಕ್ಕ ನಾನು ಏನೇ ಹೇಳ್ದೆ, ನೀನು ಏನು ಮಾಡ್ತಾ ಇದ್ಯಾ, ನಾನು ಈ ಮನೆಗೆ ಬಂದಿದ್ಯಾಕೆ, ಚಾರು ವಿಧವೆ ಆಗಬೇಕು, ಅದನ್ನು ನಾನು ನೋಡಬೇಕು ಅಂತ ತಾನೇ ಅಂದಾಗ ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ಯಾ, ನಾನು ಆಲ್ರೆಡಿ ರಾಮಾಚಾರಿಗೆ ಸ್ಕೆಚ್ ಹಾಕಿದ್ದಾಗಿದೆ ಅಂದಾಗ ಅದಕ್ಕೆ ಹೇಳ್ತಿರೋದು, ಅದು ನನ್ನ ಬೇಟೆ ಅಲ್ವಾ ಅಂದಾಗ ಯಾರು ಬೇಟೆ ಆಡಿದ್ರೇನು ರಾಮಾಚಾರಿ ಸಾಯೋದಷ್ಟೇ ತಾನೇ ಬೇಕು ಅಂದಾಗ ಹಾಗಿದ್ರೆ ಸ್ಕೆಚ್ ಹಾಕೇ ಬಿಟ್ಯಾಕ ಅಂದಾಗ ಖಂಡಿತ ಇವತ್ತೊಂದು ಕಥೆ ಮುಗಿಯತ್ತೆ. ಆ ಚಾರು ಎಷ್ಟು ಬಿಲ್ಡಪ್ ಕೊಟ್ಲು ನನ್ನ ಮುಂದೆ, ಅಟ್ಟು ಒಂದು ವಿಗ್ಗ ಹಾಕೊಂಡು ಬಂದು, ಆದರೆ ಈಗ ನಾನು ಅವಳು ಬೋಳು ಹಣೆನ ನೋಡ್ತೀನಿ, ಅದಕ್ಕೆ ಏನು ಮಾಡ್ಕೋತಾಳೆ ಅವಳು, ಮುಗೀತು ರಾಮಾಚಾರಿ ಕಥೆ ಅಂತ ಹೇಳ್ತಿದ್ದಾರೆ ವೈಶಾಖ. ಮೈ ಗಾಡ್, ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ರಾಮಾಚಾರಿ ಜೀವಕ್ಕೆ ಕುತ್ತು ಬಂದಿದೆ, ಹಾಗಿದ್ರೆ ಬಚಾವ್ ಮಾಡ್ತಾಳೆ ಚಾರು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.